ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ಒಂದು ಆಟೋ ಕಳ್ಸ್ಕೊಟ್ಟಿದ್ರಲ್ಲ?
ಅದೇ ರೀ, ಅಪ್ಪೆ ಗಾಡಿ ಕಳಿಸಿ ಅದು ಯೂಟ್ಯೂಬ್ ಹಾಕ್ಬೇಕಿತ್ತು ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಇದು ನಾನು 2014 ರೀ.
2014?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ತಗೋರು ಮೂರನೇ ಓನರ್ ರೀ, ಸೆಕೆಂಡ್ ಓನರಾಗ ಅದ. ನಾನು ತೊಗೊಂಡಿನಿ ರೀ, ನಾ ಹೆಸ್ರಲ್ಲಿ ಮಾಡ್ಕೊಂಡಿಲ್ಲ.
ಹ್ಞೂ.
ಈಗ ತಗೊಂಡವ್ರು ಮೂರನೇ ಓನರ್ ಆತಾರೆ.
ಡಾಕ್ಯುಮೆಂಟ್ಸ್ ಗಾಡಿ?
ಹಾಂ, ಎಲ್ಲ ಕ್ಲಿಯರ್ ಅವ್ರಿ. ಮೂರು ಮೂರು ತಿಂಗಳು ಇನ್ಸೂರೆನ್ಸ್ ಪಾಸಿಂಗ್ ಆದ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಸ್ವಲ್ಪ ಮೀಟ್ರ್ ಬಂದಾಗಿದೆ ರೀ, ಮೀಟ್ರ್ ಕಾಟ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಮುಂದಲ್ದು ಹೊಸ ಟೈರ್ ಆದ್ರಿ, ಒಂದು ಸ್ಟೆಪ್ನಿ ಅದ, ಹಿಂದಲೂ ಅಷ್ಟೇ ಸರಿಯಾಗಿ ಅವ್ರಿ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಈಗ ಬರುತ್ತೆ ರೀ, 28 29 ಬರುತ್ತೆ.
28 29 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಆದ್ರೆ ಟೇಪ್ ಅದ, ಬಾಕ್ಸ್ ಅದ.
ಟೇಪ್ ಐತೆ, ಬಾಕ್ಸ್ ಐತೆ.
ಹಾಂ, ಟೇಪ್ ಬಾಕ್ಸ್ ಎಲ್ಲ ಅವ್ರಿ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸುರಪುರ ಹತ್ರ ಇಲ್ಲಿ ಲಕ್ಷ್ಮೀಪುರ ಅಂತ ರೀ.
ಸುರಪುರ ಹತ್ರ ಲಕ್ಷ್ಮಣಪುರ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದೆ?
1.20 ರೀ.
1.20 ಹೇಳ್ತೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಫೈನಲ್ ಒಂದು 10ರ ಮಟ್ಟ ಆತು ರೀ, ಒಂದು 10,000 ಬಿಡ್ತೀನಿ.
ಒಂದು 10,000 ಬಿಡ್ತೀರಾ?
ಹ್ಞೂ.
2000 ಎಷ್ಟು ಮಾಡಲ್ಲ?
2010 ರೀ, 2014 ರೀ.
2014 ಮಾಡಲು.
ಹ್ಞೂ, 14.
14 ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ಒಂದು ಮೂರು ಮೂರು ತಿಂಗಳಿದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅವೆ ರೀ. ಮೂರು ಮೂರು ತಿಂಗಳು ಇನ್ಸೂರೆನ್ಸ್ ಪಾಸಿಂಗ್ ಅದ ರೀ.
ಹ್ಞೂ. ಟೈರ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಎಲ್ಲ ಟೈರ್ ಕಂಡೀಷನ್ ಅದ, ಸ್ಟೆಪ್ನಿ ಅದ.
ಸ್ಟೆಪ್ನಿ ಐತೆ.
ಹ್ಞೂ, ಅದ ರೀ.
2000 ಎಷ್ಟು, 14?
ಹಾಂ, 14 ರೀ.
14 ಮಾಡಲು.
2014 ಅಂದ್ರೆ ಎಷ್ಟು ವರ್ಷದ ಆತು ರೀ?
ಇನ್ನೇನು 10 ವರ್ಷ ಆಯಿತು ಗಾಡಿ ಬಂದು.
ಹಾಂ ರೀ.
10 ವರ್ಷ ಆಗಿದೆ.
ಹಾಂ, 10 ವರ್ಷ ದಾಟಿದ್ರಿ, ಈಗ 11 ವರ್ಷ ರನ್ನಿಂಗ್ ನೋಡಿರಿ.
11 ವರ್ಷ ರನ್ನಿಂಗ್ ಐತೆ.
ಹ್ಞೂ.
ಫೈನಲ್ ಒಂದು ಹೊತ್ತಾಯ್ತು.
ಹಾಂ, ಒಂದು 10ಕ್ಕೆ ಫೈನಲ್ ಆತು ರೀ. ಒಂದು 20 ರೇಟ್ ಹಾಕ್ರಿ, ಒಂದು 10 ಹತ್ರ 10,000 ಬಿಡ್ತೀನಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.
ಹಾಂ.